ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಹೇರ್ ಸ್ಟೈಲ್ ಕಿಟ್ಟಲ್ಲಿ ಯಾವ್ಯಾವ ಹೇರ್ ಎಕ್ಸ್ಟೆನ್ಷನ್ ಇಟ್ಕೊಬೇಕು ಅನ್ನೋದನ್ನು ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಸೊ ಒಂದೊಂದೇ ನಾನು ಯಾವ್ದ್ಯಾವುದು ಅಂತ ಹೇಳ್ತಾ ಹೋಗ್ತೀನಿ.
ನೋಡಿ, ಇದು ಬ್ಲ್ಯಾಕು ಕರ್ಲ್ ಆಗಿರೋದು ಎಕ್ಸ್ಟೆನ್ಷನ್ನು. ಸೊ ಇದೊಂದು ನಮ್ಮ ಕಿಟ್ಟಲ್ಲಿ ಇರಬೇಕು. ಇದು ಫುಲ್ ಕಲರಿಂಗ್ ಆಗಿರೋ ಎಕ್ಸ್ಟೆನ್ಷನು. ಸೊ ಇವಾಗ ಯಾರಾದರೂ ಕಲರಿಂಗ್ ಮಾಡಿಸಿದ್ರೆ ಅವ್ರ ಹೇರ್ಗೆ ಮ್ಯಾಚ್ ಆಗೋ ಥರ ನಾವು ಕರ್ಲಿಂಗ್ ಆಗಿರೋ ಒಂದು ಎಕ್ಸ್ಟೆನ್ಷನ್ನ ತಗೋಬೇಕು. ಸೊ ಇದೆಲ್ಲ ರಿಸೆಪ್ಷನ್ಗೆ ಯೂಸ್ ಆಗುತ್ತೆ ನಮಗೆ. ಇದೊಂದು ನಮ್ಮ ಕಿಟ್ಟಲ್ಲಿ ಇರಬೇಕು. ಇದು ಬಂದು ಡೋನೆಟ್ ಬನ್ ಅಂತ ಹೇಳ್ತಾರೆ. ಸೊ ಇವಾಗ ಗಂಟೆಲ್ಲ ಹಾಕಬೇಕು ಅಂದರೆ ಇದು ಯೂಸ್ ಆಗುತ್ತೆ ನಮಗೆ. ಇದು ಕೂಡ ನಾವು ಒಂದು ಎರಡು ಮೂರಾದರೂ ಇಟ್ಕೊಂಡಿರಬೇಕು ನಮ್ಮ ಕಿಟ್ಟಲ್ಲಿ. ಇದು ಒಂದು ಚೌಲಿ. ಸೊ ನಾನು ಇದು ಓಪನ್ ಇತ್ತು, ಜಡೆ ಹಾಕಿಟ್ಟಿದ್ದೀನಿ, ಯಾಕಂದರೆ ತುಂಬ ಹಾಳಾಗ್ಬಿಡುತ್ತೆ ಓಪನ್ ಇಟ್ಟರೆ ಅಂತ. ಸೊ ಈ ಥರ ಒಂದು ಚೌಲಿ ಇಟ್ಕೊಂಡಿರಬೇಕು. ಇವಾಗ ಯಾರಿಗಾದ್ರೂ ಜಡೆ ಹಾಕಬೇಕು ಅಂದಾಗ ಈ ಚೌಲಿ ನಮಗೆ ಯೂಸ್ ಆಗುತ್ತೆ. ಇದೊಂದು ಕಿಟ್ಟಲ್ಲಿ ನಮ್ಮ ಕಿಟ್ಟಲ್ಲಿ ಇರಬೇಕು. ನೋಡಿ, ಇದು ಜಡೆ ಕುಚ್ಚು. ಇದು ಇರಬೇಕು ನಮ್ಮ ಹತ್ರ, ಯಾಕಂದರೆ ಎಷ್ಟೊಂದು ಜನ ಈ ಥರ ಕುಚ್ಚು ಇಟ್ಕೊಂಡು ಇರೋದಿಲ್ಲ. ಇವಾಗ ನಾವು ಬ್ರೈಡ್ ಮಾಡ್ತಾ ಇದೀವಿ ಅಂದರೆ ಇದು ತುಂಬಾ ಇಂಪಾರ್ಟೆಂಟ್ ನಮಗೆ. ಸೊ ಅದಕ್ಕೋಸ್ಕರ ಈ ಥರದೊಂದು ಕುಚ್ಚು ಇಟ್ಕೋಬೇಕು. ಇದು ಜಡೆ ನೆಟ್ಟು, ಯಾಕಂದರೆ ಇವಾಗ ನಾವು ಜಡೆ ಹಾಕಿದ್ದೀವಿ ಅಂದರೆ ಬೇಬಿ ಹೇರ್ಸ್ ಎಲ್ಲ ಹೊರಗಡೆ ಬಂದ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಈ ಜಡೆ ನೆಟ್ಟು ಇಟ್ಕೊಂಡಾಗ, ನಾವು ಇದು ಹಾಕಿದಾಗ ನಮಗೆ ಜಡೆಯಲ್ಲಿ ಬೇಬಿ ಹೇರ್ಸ್ ಯಾವುದು ಹೊರಗಡೆ ಬರೋದಿಲ್ಲ. ಇದು.